ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. ಈಗ ಆಲ್ರೆಡಿ ಪಂಜರ ಮೀನು ಕೃಷಿ ಹೇಗ್ ಮಾಡಬೇಕು ಅಥವಾ ಕೃಷಿ ಹೊಂಡದಲ್ಲಿ ಬೇರೆ ಬೇರೆ ತಳಿಯ ಮೀನುಗಳನ್ನ ಹೇಗೆಲ್ಲ ಬೆಳಿಬಹುದು, ಇನ್ನು ಅನೇಕ ರೀತಿಯ ವಿಚಾರಗಳನ್ನ ನೀವೆಲ್ಲರೂ ಕೂಡ mannina maga ಕಾರ್ಯಕ್ರಮದಲ್ಲಿ ತಿಳಿಸ್ಕೊಂಡಿದ್ದೀರಿ. ಇವತ್ತು ನಾವು ನಿಮಗೆ ಮಾಹಿತಿ ನೀಡ್ತಾ ಇರುವಂತ ವಿಚಾರ ಯಾವುದು ಅಂತಂದ್ರೆ pacchele ಕೃಷಿ ಬಗ್ಗೆ. ಇದರಿಂದ ಎಷ್ಟೋ ಜನ ಮಹಿಳೆಯರಿಗೆ ಉದ್ಯೋಗ ಕೂಡ ಸೃಷ್ಟಿ ಆಗ್ತಾ ಇದೆ. ಸೊ ಇವತ್ತು ನಾವಿದ್ದೀವಿ udupi ಜಿಲ್ಲೆ ಬ್ರಹ್ಮಾವರ ತಾಲೂಕ್ನ ಕೋಡಿ ಗ್ರಾಮದಲ್ಲಿ ಸುದಿನಾ ಕೋಡಿ ಅವ್ರ ಜೊತೆ ನಾವಿದ್ದೀವಿ. ಸೊ ಸುದಿನಾ ಕೋಡಿ ಅವರು ಬಹಳಷ್ಟು ಇದರಲ್ಲಿ ಪ್ರಸಿದ್ಧಿಯನ್ನ ಪಡ್ಕೊಂಡಿದ್ದಾರೆ. ತಾಲೂಕು ಮಟ್ಟದ ಪ್ರಶಸ್ತಿ ಇರ್ಬೋದು, ರಾಜ್ಯ ಮಟ್ಟದ ಪ್ರಶಸ್ತಿಗಳಿರ್ಬೋದು, ಎಲ್ಲವನ್ನ ಕೂಡ ಪಡ್ಕೊಂಡಿದ್ದಾರೆ ಈ ಕೃಷಿಯಲ್ಲಿ, pacchele ಕೃಷಿಯಲ್ಲಿ.
ಹೆಸರು ಸುದಿನ ಕೋಡಿ, ಊರು ಬ್ರಹ್ಮಾವರ ತಾಲೂಕು ಕೋಡಿ ಗ್ರಾಮ, ವೃತ್ತಿ pacchele ಕೃಷಿ. ಇವರನ್ನ mannina maga ಅನ್ನೋದು, ಸಾಗರಪುತ್ರ ಅನ್ನೋದು ಗೊತ್ತಾಗುತ್ತಿಲ್ಲ. ಯಾಕಂದ್ರೆ ಇವರು ಮಾಡುತ್ತಿರುವುದು pacchele ಕೃಷಿ. ಹೌದು, ನಾವು mannina maga ಕಾರ್ಯಕ್ರಮದಲ್ಲಿ ಇಂದು pacchele ಕೃಷಿಕ ಸುದಿನ ಕೋಡಿಯವರನ್ನ ಪರಿಚಯಿಸುತ್ತಿದ್ದೇವೆ. pacchele ಕೃಷಿ ಹೆಸರು ತೀರಾ ವಿಚಿತ್ರ ಎನಿಸುತ್ತಿದೆ ಅಲ್ವಾ? ಬಯಲು ಸೀಮೆಯವರಿಗೆ ಈ pacchele ಶಬ್ದ ಅಪರಿಚಿತ ಎನಿಸಿದರೂ karavali ಭಾಗದವರಿಗೆ ಮಾತ್ರ pacchele ಎನ್ನುವ ಶಬ್ದ ತೀರಾ ಪರಿಚಿತ. ಪ್ರಿಯಮತ್ತ ಅಪ್ಯಾಯಮಾನ pacchele ಅನ್ನೋದು ಸಮುದ್ರದಲ್ಲಿ ಸಿಗುವ ಕಪ್ಪೆ ಚಿಪ್ಪಿನಲ್ಲಿರುವ ಮೃದುವಂಗಿ. ಸಮುದ್ರದಲ್ಲಿನ ಬಂಡೆಗಳ ಮೇಲೆ ಅಂಟಿಕೊಂಡಿರುವ pacchele ಕಪ್ಪೆ ಚಿಪ್ಪುಗಳನ್ನ ಹೆಕ್ಕಿ ತಂದು ಬಟ್ಟೆಯಲ್ಲಿ ಕಟ್ಟಿ ನದಿಯ ಹಿನ್ನೀರಿನಲ್ಲಿ 2ರಿಂದ 3 ತಿಂಗಳು ಬೆಳೆಸುತ್ತಾರೆ. ಈ ಪಚ್ಚೆಲೆಗಳು ಮತ್ಸ್ಯ ಖಾದ್ಯ ಪ್ರಿಯರಿಗೆ ಅತ್ಯಂತ ಪ್ರಿಯ. ಹಾಗಾಗಿ karavali ಜಿಲ್ಲೆಗಳಲ್ಲಿ ಪಚ್ಚೆಲೆಗೆ ಭಾರೀ ಡಿಮ್ಯಾಂಡ್. ಮೊದಮೊದಲು ಕೇವಲ ಮೀನುಗಾರರ ಕುಟುಂಬಗಳು ವೈಯಕ್ತಿಕವಾಗಿ ನಡೆಸುತ್ತಿದ್ದ pacchele ಕೃಷಿಗೆ ಒಂದು ಉದ್ಯಮದ ರೂಪ ಕೊಟ್ಟ ಕೀರ್ತಿ ಸುದಿನ ಕೋಡಿಯವರಿಗೆ ಸಲ್ಲುತ್ತದೆ. ಕೇವಲ 5ರಿಂದ 6 ಕುಟುಂಬಗಳಿಗೆ ಮಾತ್ರ ಸೀಮಿತವಾಗಿದ್ದ pacchele ಕೃಷಿ ಇಂದು 200 ಕುಟುಂಬಗಳಿಗೆ ವಿಸ್ತರಿಸಿದೆ. ಹಲವು ಸಮಾನ ಮನಸ್ಕ ಯುವಕರು ಸೇರಿಕೊಂಡು ಮೀನುಗಾರರ ಸಂಘವನ್ನ ರಚನೆ ಮಾಡಿಕೊಂಡು pacchele ಕೃಷಿ ಮಾಡುತ್ತಿದ್ದಾರೆ. ಇದು ಕೇವಲ 6 ತಿಂಗಳು ಮಾತ್ರ ಉದ್ಯೋಗ ನೀಡುವ ವೃತ್ತಿ. ಈ ವೃತ್ತಿಯಲ್ಲಿ ತೊಡಗುವವರಲ್ಲಿ ಹೆಂಗಸರೇ ಹೆಚ್ಚು. ಸಮುದ್ರದಲ್ಲಿನ ಬಂಡೆಗಳ ಮೇಲೆ ಅಂಟಿಕೊಂಡಿರುವ ಪಚ್ಚೆಲೆಗಳನ್ನ ಹುಡುಕಿ ಹೆಕ್ಕಿ ತಂದು ಬಳಿಕ ಹಿನ್ನೀರಿನಲ್ಲಿ ಮುಳುಗಿಸಿ ಬೆಳೆದ ಬಳಿಕ ಆರಿಸಿ ತರುವ ಕೆಲಸವಂತೂ ಸಾಹಸವೇ ಸರಿ. ರಾಜ್ಯದ ಕರಾವಳಿಯಲ್ಲಿ pacchele ಹೆಚ್ಚು ಸಿಗದೇ ಇದ್ದಾಗ ನೆರೆಯ ಕೇರಳದಿಂದ ತರಿಸಿ ನದಿ ಹಿನ್ನೀರಿನಲ್ಲಿ ಬೆಳೆಸಲಾಗುತ್ತದೆ. pacchele ಸೀಸನ್ನಲ್ಲಿ ತಿಂಗಳಿಗೆ 20ರಿಂದ 30 ಸಾವಿರ ರೂಪಾಯಿ ಆದಾಯ ನಿಶ್ಚಿತ. ಹಾಗಾಗಿ ಸುದಿನ ಕೋಡಿಯವರು ತಾವು ಇದರಿಂದ ಅಭಿವೃದ್ಧಿಯಾಗಿರುವುದಲ್ಲದೆ ಇನ್ನೂ ಹತ್ತಾರು ಜನರಿಗೆ ಉದ್ಯೋಗ ನೀಡಿ ಅವರ ಬಾಳನ್ನು ಬೆಳಗಿದ್ದಾರೆ. ಸುದಿನ ಕೋಡಿಯವರ ಈ ಸಾಧನೆಗೆ ಹಲವಾರು ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಶಸ್ತಿಗಳು ಸಂದಿವೆ. ಆದರೆ ಈ pacchele ಕೃಷಿಗೆ ಮೀನುಗಾರಿಕೆ ಇಲಾಖೆ ಮತ್ತು ಸರ್ಕಾರದ ನೆರವು ಸಿಕ್ಕರೆ ಇದನ್ನು ದೊಡ್ಡ ಉದ್ಯಮವಾಗಿ ಬೆಳೆಸಬಹುದು ಎಂಬುದು ಸುದಿನ ಕೋಡಿಯವರ ಹೆಬ್ಬಯಕೆ.
ಸುದಿನ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದೆ.
ಹೇಗಿದ್ದೀರಿ? ಓಕೆ, ಫಸ್ಟಿಗೆ pacchele ಕೃಷಿ ಅಂದ್ರೆ ಏನು ಮತ್ತೆ ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯ ಮಾಡಿಕೊಡಿ.
pacchele ಕೃಷಿ ಒಂದು ಕಡಿಮೆ ಬಂಡವಾಳದಲ್ಲಿ ಅತಿ ಹೆಚ್ಚಿನ ಆದಾಯ ಗಳಿಸುವಂಥ ಒಂದು ವ್ಯವಹಾರ ರೀತಿ ನಾವು ಕೃಷಿ ಅಂದೇವೆ, ನಾವು ಅದು ವ್ಯವಹಾರ ರೀತಿಯಲ್ಲಿ ಇದಾಗಿದೆ. ಇವಾಗ ಕರಾವಳಿಯ ಕೋಡಿ ಭಾಗದಲ್ಲಿ ಇವಾಗ ಅತಿ ಹೆಚ್ಚಿನ ಮಹಿಳೆಯರು ಇದರಲ್ಲಿ ಸ್ವಉದ್ಯಮವನ್ನು ಕಂಡುಕೊಂಡಿದ್ದಾರೆ, ಅದರಲ್ಲಿ ಯಶಸ್ಸನ್ನು ಗಳಿಸಿದ್ದಾರೆ. ಸಾಧಾರಣ 2 ವರ್ಷದ ಈಚಿನ ಅಂಕಿಅಂಶ ನೋಡಿದರೆ ನಮ್ಮ udupi ಕಿನರ ಮೀನುಗಾರ ಉತ್ಪಾದಕ ಕಂಪನಿ ಮುಖಾಂತರ ನಾವು ಮಾಹಿತಿ ಕಾರ್ಯಾಗಾರ ಹಮ್ಮಿಕೊಂಡು ಸಾಧಾರಣ ಈ ಹಿಂದೆ ಒಂದು 4-5 ಜನ ಮಾಡ್ತಿರೋರು ಇವಾಗ 200 ಜನ ತನಕ ಕ್ರಮಿಸಿಕೊಂಡಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಕೆಲವೊಂದು ಯೋಜನೆಗಳ ಮುಖಾಂತರ ಕಿಸಾನ್ ಕ್ರೆಡಿಟ್ ಕಾರ್ಡ್ ಮುಖಾಂತರ ಅವರಿಗೆ ಸಾಲ ಸೌಲಭ್ಯ ಸಿಗುವ ರೀತಿಯಲ್ಲಿ ನಾವು ನಮ್ಮ ಕಂಪನಿ udupi ಕಿನರ ಮೀನುಗಾರ ಉತ್ಪಾದಕ ಕಂಪನಿಯಿಂದ ನಾವು ಅವರಿಗೆ ಸೌಲಭ್ಯ ಸಿಗುವ ಹಾಗೆ ಮಾಡಿಬಿಟ್ಟು ಈ ಕೃಷಿಗೆ ಸರ್ಕಾರ ಬ್ಯಾಂಕ್ ಮೂಲಕ 1,60,000 ಬ್ಯಾಂಕ್ ಮೂಲಕ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡಿಗೆ ಕೊಡ್ತಾರೆ. ಆ ಮೂಲಕ ಮಹಿಳೆಯರಿಗೆ ಒಂದು ವರ್ಷದಲ್ಲಿ ಒನ್ ಟೈಮ್ ಕಟ್ಟುವಂಥದ್ದು. ಈ ಕೃಷಿಗೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಅದ್ರ ಬಂದಂಥ ದುಡ್ಡನ್ನು ಕಟ್ಬಿಟ್ಟು ಉಳಿದಂಥ ಆದಾಯವನ್ನು ಅವರು ಜೀವನ ನಡೆಸ್ತಿದ್ದಾರೆ.
ನಿಮ್ ಬಗ್ಗೆ ಒಂದು ಪರಿಚಯ ಮಾಡ್ಕೊಡಿ.
ನನ್ನ ಹೆಸರು ಸುದಿನ ಅಂತ, ಕೋಡಿ ಗ್ರಾಮದ ನಿವಾಸಿಯಾಗಿದ್ದು, ನನ್ನ ಶಿಕ್ಷಣ ಬಂದುಬಿಟ್ಟು M.Com ಆಗಿದೆ ಮಂಗಳೂರು ಯೂನಿವರ್ಸಿಟಿಯಲ್ಲಿ. 4 ಜನ ಒಟ್ಟಾಗಿ 2008ರಲ್ಲಿ ಫಸ್ಟ್ ಟೈಮ್ ನಾವು ಡಿಗ್ರಿ ಹೋಗುವಾಗ ಫಸ್ಟ್ ಟೈಮ್ ಮಾಡಿರೋದು. ಅದನ್ನು ನಾವು ಫೇಲ್ಯೂರ್ ಆಗಿದ್ದೇವೆ. ನೆಕ್ಸ್ಟ್ ಇಯರ್ ನಾವು ಮಾಡಿದ್ದೇವೆ, ಫೇಲ್ಯೂರ್ ಆಗಿದ್ದೇವೆ. ಅದು ಯಾಕಂದರೆ ನಮ್ಮ ಮಾಹಿತಿ ಕೊರತೆ ಇತ್ತು. ಅದಾದಮೇಲೆ ಇವರು ಫಿಶರೀಸ್ ಕಾಲೇಜ್ ಪ್ರೊಫೆಸರ್ ಆದಂಥ ಶಿವಕುಮಾರ್ ಮಗದ ಅವರು, CMFRI scientist ಆದಂಥ ಗೀತಾ ಶಶಿಕುಮಾರ್, ಹಾಗೆ ನಟರಾಜ್ ಸರ್ ಅವರು, ರಾಜೇಶ್ ಸರ್ ಅವರ ಮಾರ್ಗದರ್ಶನದಲ್ಲಿ ನಾವು 2012ರಲ್ಲಿ ಅವ್ರ ಮಾಹಿತಿ ಪ್ರಕಾರ ನಾವು ಯಾವ ರೀತಿ ಮಾಡಬೇಕು ಆ ರೀತಿಯಲ್ಲಿ ನಾವು ಮಾಡಿದ್ದೇವೆ. ಯಶಸ್ಸನ್ನು ಕಂಡು ಅದ್ರ ಮಧ್ಯದಲ್ಲಿ ನಾವೊಂದು ಈ ಸೀಗಡಿ ಕೃಷಿ, ಪಂಜರ ಕೃಷಿ ಈ ರೀತಿ ಎಲ್ಲ ಮಾಡಿಬಿಟ್ಟು ಅದರಲ್ಲಿ ತುಂಬ ನಾವು ಕೈ ಸುಟ್ಕೊಂಡಿದ್ದೇವೆ. ಇವಾಗ pacchele ಕೃಷಿನ ನಂಬ್ಕೊಂಡು ನಾವು ಜೀವನ ನಡೆಸ್ತಿದ್ದೇವೆ. ಅದ್ರ ಜೊತೆಗೆ ನಾನು ಒಂದು NGOದಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಆಯುಷ್ಮಾನ್ ಭವ ಆಗ್ರೋ ವೆಂಚರ್ಸ್ ಅಂತ ಆ ಒಂದು NGOದಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ ಆಗಿ ಒಂದು 3, ಒಂದು ಅಗ್ರಿಕಲ್ಚರು, ಒಂದು ಹಾರ್ಟಿಕಲ್ಚರು, ಆಮೇಲೆ ಫಿಶರೀಸ್ ರೈತ ಉತ್ಪಾದಕ ಕಂಪನಿ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ಒಂದು ಸರ್ವಿಸ್ ಫೀಲ್ಡಲ್ಲಿ ನಾವು ಮುಂದೆ ನಡೀತಿದ್ವಿ. ಅದರ ರೀತಿಯಲ್ಲಿ ನಾವು ಮೀನುಗಾರ ಉತ್ಪಾದಕ ಕಂಪನಿ ನಾನು ನಿರ್ದೇಶಕನಾಗ್ಬಿಟ್ಟು ಕೆಲಸ ಇಲ್ಲೂ ಒಂದು ಸ್ವಲ್ಪ ಮಹಿಳೆಯರಿಗೆ ಒಂದು ಸ್ವಉದ್ಯಮ ಸಿಗಲಿ ಅಂತ ಈ ರೀತಿ ಮಾಡ್ತಾ ಇದ್ದೀನಿ. ಮತ್ತು ಅದಕ್ಕೆ ಸಂಬಂಧಪಟ್ಟ ಮಾರ್ಕೆಟ್ ವ್ಯವಸ್ಥೆ ಯಾವ ರೀತಿ ಸಿಗಬೇಕು ಅವರಿಗೆ, ಸಂಬಂಧಪಟ್ಟ ತೋಳರ್ ಓಷನ್ ಪ್ರಾಡಕ್ಟ್ಸ್ ಅಲ್ಲಿ ಒಬ್ಬರು ಯೋಗೀಶ್ ಅಂತ ಅವರು ಬ್ರಾಂಚ್ ಮ್ಯಾನೇಜರ್ ಇದ್ದಾರೆ. ಅವ್ರ ಮುಖಾಂತರ ನಾವು ತುಂಬ ಕಡೆ ಎಲ್ಲ ನಾವು ಎನ್ಕ್ವೈರಿ ಮಾಡಿದ್ದೇವೆ. ಈ ವರ್ಷ ಒಂದು ಮಾರ್ಕೆಟಿಂಗ್ ವ್ಯವಸ್ಥೆಗೆ ಒಂದು ತೊಂದರೆ ಇಲ್ಲ ಅನ್ಸುತ್ತೆ.
ಸೊ ಈ pacchele ಕೃಷಿ ಹೇಗ್ ಮಾಡೋದು, ಪ್ರಾಸೆಸ್ ಹೇಗಿರುತ್ತೆ ಎಲ್ಲ ತೋರಿಸ್ಕೊಡ್ತೀರಾ?
ಹಾಂ, ತೋರಿಸ್ಕೊಡ್ತೇನೆ.
ಓಕೆ, ಫಸ್ಟ್ ಪ್ರಾಸೆಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಪಚ್ಚಿಲೆ ಕೃಷಿ, pacchele ಅನ್ನೋದು ಈ ಸಮುದ್ರದ ಬಂಡೆಕಲ್ಲಲ್ಲಿ ಕಚ್ಚಿಕೊಂಡಿರುತ್ತೆ.
pacchele ಎಲ್ಲಿ ಸಿಗತ್ತೆ? ಓಕೆ.
ಚಿಕ್ಕ ಚಿಕ್ಕ ಮರಿ ಇರುತ್ತೆ, ಒಂದು 1-1.5 ಇಂಚು ಮರಿ ಇರುತ್ತೆ.
ಹ್ಮ್
ಈ ದೋಣಿಯಲ್ಲಿ ಹೋದವರು ಅದರಲ್ಲಿ ಕೆಲವರು ನೀರಿನ ಮಟ್ಟ ಜಾಸ್ತಿ ಇದ್ದರೆ ಆಕ್ಸಿಜನ್ ಹಾಕ್ಬಿಟ್ಟು ಅದಕ್ಕೆ ನೀರಲ್ಲಿ ಮುಳುಗಿ ಆ ಮರಿಯನ್ನು ತೆಗಿತಾರೆ.
ಹ್ಮ್ ಹ್ಮ್
ಆ ಮರಿಯನ್ನು ತೆಗೆದುಬಿಟ್ಟು ಅವರು ಅಲ್ಲಿಂದ ನಮ್ಗೆ ಇಲ್ಲಿ ಕಳಿಸಿಕೊಡ್ತಾರೆ, ಇಲ್ಲಿಗೆ ನಮ್ಮ ಕೋಡಿಯವರಿಗೆ.
ಹ್ಮ್
ಲಾಸ್ಟ್ ಇಯರ್ ನಮ್ಮ ಇಲ್ಲಿ karavali ಭಾಗದ ನಮ್ಮ ಗಂಗೊಳ್ಳಿ, ಉಪ್ಪುಂದ, ಕೊಡೇರಿ ಈ ಭಾಗದಲ್ಲಿ ಸಿಗ್ತಾ ಉಂಟು.
ಹ್ಮ್ ಹ್ಮ್
ಈ ವರ್ಷ ಅಲ್ಲಿ ಮರಿ ಸಿಗದ ಕಾರಣ ನಾವು ಇವಾಗ ಕೇರಳದಿಂದ ತರಿಸಿದ್ದೇವೆ.
ಹ್ಮ್
ಒಂದು ಚೀಲಕ್ಕೆ ಒಂದು 6,000 ರೂಪಾಯಿ ಕೊಟ್ಟು ನಾವು ತರಿಸ್ತಿದ್ದೇವೆ. ಅದರಲ್ಲಿ ವೇಸ್ಟೇಜು ಬರುತ್ತೆ.
ಸೊ ಎಷ್ಟು ಚೀಲ ತರಿಸ್ತೀರಾ?
ಡೈಲಿ ಒಂದು 10-10 ಚೀಲ ತರಿಸ್ತೇವೆ ನಾವು, 10 ಚೀಲ ತರಿಸ್ತೇವೆ.
ಡೈಲಿ 10 ಚೀಲ.
ಮತ್ತು ಬೇರೆ ಬೇರೆ ತರಿಸ್ತಾರೆ.
ಓಕೆ.
ಸಾಧಾರಣ ಒಂದು ಡೈಲಿ ಒಂದು 50 ಚೀಲ ತನಕ ಇಲ್ಲಿ ಬರುತ್ತೆ.
ಇಲ್ಲಿ ಈ ಕೋಡಿಗೆ ಬರತ್ತೆ?
ಈ ಕೋಡಿ ಬರುತ್ತೆ ಕೇರಳದಿಂದ.
ಎಲ್ಲಿ ಕೇರಳದಿಂದ ಬರತ್ತಾ?
ನಾವು 50 kg ಇರುತ್ತೆ, 6,000 ರೂಪಾಯಿ ಆಗುತ್ತೆ.
ಒಂದು ಚೀಲ ಎಷ್ಟು ಕೆಜಿ ಇರುತ್ತೆ? 6,000 ರೂಪಾಯಿ ಆಗತ್ತೆ. Okay okay.
ಈ pacchele ಕೃಷಿ ನಾವು ಮಾಡುವುದರಿಂದ ಕೇರಳದಲ್ಲಿ ಇವಾಗ ನಾವು ನೋಡಿದ್ರೆ ಕೇರಳದಲ್ಲಿ ಅವರು ಮೀನುಗಾರಿಕೆ ಒಂದು ಉದ್ಯೋಗ ಸೃಷ್ಟಿಯಾಗುತ್ತೆ, ಅವರು ಮರಿ ತೆಗೆದುಕೊಳ್ಳುವಂಥ ಉದ್ಯೋಗ ಸೃಷ್ಟಿಯಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಬರುವಾಗ ಟ್ರಾನ್ಸ್ಪೋರ್ಟೇಷನ್ ಗಾಡಿಯವರಿಗೊಂದು ಯಾವುದು ಈ ಎಲ್ಲೋ ಬೋರ್ಡ್ ಗಾಡಿಯವರಿಗೂ ಅವರಿಗೊಂದು ಬಾಡಿಗೆ ಆಗುತ್ತೆ.
ಹ್ಮ್
ಇಲ್ಲಿ ಬಂದ ಮೇಲೆ ನಾವು ಈ ಮರಿ ತೆಗೆದ ಮೇಲೆ ಇಲ್ಲೊಂದು ಮಹಿಳೆಯರಿಗೆ ಒಂದು ಕೆಲಸ ಆಗುತ್ತೆ.
ಹ್ಮ್ ಹ್ಮ್
ಕೆಲಸ ಆದಮೇಲೆ ಅದಕ್ಕೆ ಬೇಕಾಗುವ ಸಾಮಗ್ರಿ ಉಂಟು. ಇರೋ ಯಾವುದು ನಾವೇನು ಡ್ರಮ್ ರೋಪ್ ಅಂತೇವೆ ನಾವು, ಬೋಟಲ್ಲಿ ಸಿಗುವಂಥದ್ದು.
ಹ್ಮ್
ಅದು ಆ್ಯಕ್ಚುಲಿ ಅದು ಒಂದು ವರ್ಷ ಯೂಸ್ ಮಾಡಿದ್ಮೇಲೆ, 2 ವರ್ಷ ಯೂಸ್ ಮಾಡಿದ್ಮೇಲೆ ಅವರು ತೆಗೆದು ಗುಜ್ರಿ ಹಾಕ್ತಾರೆ, ಅದು ವೇಸ್ಟೇಜ್ ಅದು.
ಹ್ಮ್ ಹ್ಮ್
ಅದನ್ನು ನಾವು ಪರ್ಚೇಸ್ ಮಾಡ್ತೇವೆ 60 ರೂಪಾಯಿ 70 ಪರ್ ಕಿಲೋ, 60-70 ರೂಪಾಯಿ. ಅದೇ ಅವರು ಬೇರೆ ಟೈಮಲ್ಲಿ ಕೊಡೋದಾದ್ರೆ 15-20 ರೂಪಾಯಿ ಕೊಡ್ತಿದ್ದಾರೆ. ನಮ್ಮಿಂದ ಅವರಿಗೆ ಒಂದು 60-70 ರೂಪಾಯಿಗೆ ಒಂದು ರೋಪ್ ಸಿಗುತ್ತೆ.
ಹ್ಮ್
ಅದಾದಮೇಲೆ ಇಲ್ಲಿ ಲೋಕಲ್ ಇರುವಂಥ ಹೋಟೆಲ್ಗಳಿಗೆ ಒಂದು ವ್ಯಾಪಾರ ಆಗುತ್ತೆ, ಚಹಾ ತಿಂಡಿ ವ್ಯವಸ್ಥೆಗೆ. ಆಮೇಲೆ ಅದಕ್ಕೆ ಬೇಕಾಗೋ ಬಟ್ಟೆಗೆ ಮೊದಲೇ ಡಿಮಾಂಡ್ ಇರಲಿಲ್ಲ ಆ ಬಟ್ಟೆಗೆ, ಒಂದು ಕ್ವಾರಿ ಬಟ್ಟೆ, ಆ ಬಟ್ಟೆಗಳು ಡಿಮಾಂಡ್ ಬಂದಿದೆ.
ಈಗ ಡಿಮಾಂಡ್ ಇದೆ.
ಬಟ್ಟೆ ಅಂಗಡಿಯವರು ಸಹ ಹೇಳ್ತಾರೆ.
ಓಕೆ, ಫಸ್ಟ್ ಪ್ರಾಸೆಸ್ ಈಗ ಕೇರಳದಿಂದ ಬರುತ್ತೆ ಅದನ್ನ, ಅದು ಯಾವ ತರ ಇರುತ್ತೆ?
ಹಾಂ, ಕೇರಳದಿಂದ ಬರುತ್ತೆ. ಹಾಂ, ಕೇರಳದಿಂದ ಬರೋ ಚೀಲದಲ್ಲಿ ಬರುತ್ತೆ ಮೇಡಮ್.
ಓಕೆ,
ಆ ಚೀಲದಲ್ಲಿ ಬಂದಾಗ ನಾವು ಬೆಳಿಗ್ಗೆ ಬಂದಿದೆ, ಅದನ್ನು ತೆಗೆದು ನಾವು ಹೊಳೆಯಲ್ಲಿ ನಾವು ನದಿಯಲ್ಲಿ ಒಂದು ಟಾರ್ಪಲ್ ಹಾಕ್ಬಿಟ್ಟು ಇಟ್ಟಿರ್ತೇವೆ.
ಹಾ, ಯಾವಾಗ್ಲೂ ಅದನ್ನ ಹೊಳೆಯಲ್ಲೇ ಇಟ್ಟಿರ್ತೀರಾ?
ಯಾಕಂದ್ರೆ ಅದು ಜೀವಂತ ಇರೋದನ್ನೆಲ್ಲ ಅಲ್ಲಿ ಸ್ವಲ್ಪ ಹೊತ್ತು ಅಲ್ಲಿ ಇಟ್ಬಿಟ್ಟು ಆಮೇಲೆ ಬೇಕಾದಾಗ ನಾವು ತಗೊಂಡು ಹೋಗ್ತೇವೆ.
ಓಕೆ, ಸೊ ಬನ್ನಿ, pacchele ಕೃಷಿ ಕೇರಳದಿಂದ ಅದು pacchele ಬಂದಿದೆ, ಅದನ್ನ ಯಾವ ತರ ಇಡ್ತಾರೆ, ಅದನ್ನ ಯಾವ ತರ ತೆಗಿತಾರೆ ಅಂತ ನೋಡೋಣ. ಎಲ್ಲ ಲೇಡೀಸೇ ಮಾಡೋದಿಲ್ಲಿ, ಎಲ್ಲ ಮಹಿಳೆಯರೇ. ಸೊ ಈಗ ಕೇರಳದಿಂದ ಬಂದಿರುವಂತ ಪಚ್ಚೆಲೆನ ಅವರು ಇಲ್ಲಿ ನದಿಯಲ್ಲಿ ಇಟ್ಟಿರ್ತಾರೆ ಯಾವಾಗ್ಲೂ ಟಾರ್ಪಲ್ ಹಾಕಿ.
ಟಾರ್ಪಲ್ ನದಿಯಲ್ಲಿ ಟಾರ್ಪಲ್ ಹಾಕ್ಬಿಟ್ಟು ಇಟ್ಟು,
ಸೊ ಬೇಕಾದಾಗ ಇಲ್ಲಿಂದ ತಗೊಂಡ್ ಹೋಗ್ತಾರೆ. ಅದು ಹೇಗಿರುತ್ತೆ, ಹೇಗ್ ತಗೋತಾರೆ ಅಂತ ತೋರಿಸ್ತೀನಿ. ಸುಜಾತ ಮತ್ತೆ ಜ್ಯೋತಿ ಅವ್ರಿದ್ದಾರೆ, ಅವ್ರು ಹೆಲ್ಪ್ ಮಾಡ್ತಾರೆ ಅದನ್ನ ತಗೊಂಡ್ ಹೋಗ್ಲಿಕ್ಕೆ. ಇದು ದೊಡ್ಡ ಟಾರ್ಪಲ್ ಹಾಕಿ ಅದ್ರೊಳಗ್ ಹಾಕಿರ್ತೀರಾ?
ಹೌದು, ಅದ್ರ ಮೇಲೆ ಹಾಕ್ತಿರ್ತೇವೆ.
ಓಕೆ,
ಫುಲ್ ಹಾಕ್ಬಿಟ್ಟು ಅದ್ರ ಇಡ್ತೇವೆ ನಾವು. ಇದರಲ್ಲಿ ನೋಡಿ ಈ ರೀತಿ ಎಲ್ಲ ವೇಸ್ಟೇಜ್ ಎಲ್ಲ ಇರುತ್ತೆ, ಅದೆಲ್ಲ ಕ್ಲೀನ್ ಮಾಡಲಿಕ್ಕೆ ಈ ವೇಸ್ಟೇಜ್ ಇದು.
ಓ ಅದೆಲ್ಲ ಅದೆಲ್ಲ ಏನು
ಈ ಬಂಡೆ ಕಚ್ಕೊಂಡಿರುತ್ತಲ್ಲ, ಅಂಟಿರುತ್ತಲ್ಲ, ಅದನ್ನೆಲ್ಲ ನಾವು ತೆಗೆದ್ಬಿಟ್ಟು ಇದು ಮಾಡೋಕೆ ಅದಕ್ಕೋಸ್ಕರ ಅಲ್ಲಿ ತಗೊಂಡು ಹೋಗ್ತೇವೆ ನಾವು.
ಅಂಟಿರುತ್ತಲ್ಲ ಅದಲ್ವಾ? ಹಾ ಹಾ ಹಾ. ಸೊ ಈ ತರ ವೇಸ್ಟ್ ಅದನ್ನ ಇದ್ ಮಾಡ್ತೀರಾ? ಸೊ ಎಷ್ಟ್ ತಿಂಗಳು ಬೇಕು ಇದಕ್ಕೆ?
ಅಲ್ಲ, ಇದು ಹಾಕುವಾಗ ದೊಡ್ಡ ಸೈಜ್ ದೊಡ್ಡದು ಐತಿ, ಒಂದು 2 ಇಂಚ್ ಐತಿ, 1.5 1 ಇಂಚ್ ಇರಲಿಲ್ಲ.
ಹ್ಮ್ ಹ್ಮ್ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹೌದಾ?
ಹೌದು, ನೋಡೇ ಇಲ್ಲ ನಾನು ಇದನ್ನ, ಇದ್ರ ಬಗ್ಗೆ ಗೊತ್ತೇ ಇಲ್ಲ ನಂಗೆ. ಬನ್ನಿ ಈಗ. ಓಕೆ, ಇದನ್ನ ಇವಾಗ ತೆಗ್ದಾದ್ಮೇಲೆ ಈ ತರ ರೋಪ್.
ಈ ಥರ ರೋಪ್ನ ರೆಡಿ ಮಾಡಿರೋ ರೋಪ್ನ ಈ ಥರ ನೆನೆಸಿಡ್ತೇವೆ ನಾವು.
ಹಾ, ಓಕೆ ಓಕೆ, ಅದು ಕಟ್ಲಿಕ್ಕೆ.
ಹೌದು, ಕಟ್ಟಲಿಕ್ಕೆ
ಸೊ ನೆಕ್ಸ್ಟ್ ಅದನ್ನ ತಗೊಂಡ್ ಹೋದ್ಮೇಲೆ ಏನ್ ಮಾಡ್ತಾರೆ, ಅದನ್ನ ಯಾವ ತರ ಕಟ್ತಾರೆ ಅದನ್ನ ತೋರಿಸ್ತೀವಿ, ಬನ್ನಿ ಹೋಗೋಣ. ಅದಕ್ಕೆ ಅಲ್ಲಿ ಮನೆ ಹತ್ರ ಹೋಗ್ಬೇಕಲ್ವಾ?
ಮನೆ ಹತ್ರ ಹೋಗ್ಬೇಕು. ಹೌದು,
ಓಕೆ, ಅಲ್ಲಿ ತುಂಬಾ ಜನ ಲೇಡೀಸ್ ಕೆಲಸ ಮಾಡ್ತಾರೆ.
ಹಾಂ, ಲೇಡೀಸ್ ಕೆಲಸ ಮಾಡ್ತಿದ್ದಾರೆ.
ಸೊ ಹೋಗೋಣ, ಅಲ್ಲೂ ಅವರನ್ನು ಮಾತಾಡ್ಸೋಣ, ಏನ್ ಹೇಳ್ತಾರೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಸೊ ಅಲ್ಲಿಂದ ಬಂದಿದ್ದು ಇಲ್ಲಿ ತಂದು ಇಲ್ಲಿ ಹಾಕ್ತಾರಾ?
ಇಲ್ಲಿ ತರ್ತೇವೆ. ಹ್ಞೂ,
ಓಕೆ, ಹೀಗೆ ಬಿಡ್ಸೋದ?
ಹೌದು, ಬಿಡಿಸು.
ಒಡ್ದೋಗುತ್ತಾ ಅದು?
ಇಲ್ಲ, ಏನಾಗಲ್ಲ, ಬಿಡಿ ಬಿಡಿ ಮಾಡ್ತೇವೆ ನಾವು. ಅಂಟ್ಕೊಂಡಿರುತ್ತಲ್ಲ, ಅದು ಬಿಡಿ ಬಿಡಿ ಮಾಡ್ತೇವೆ.
ಹಾ ಹಾ, ಬರೋದೇ ಹಿಂಗೆ ಗ್ರೀನ್ ಸೆಲ್ಸ್ ಅಲ್ಲ?
ಹಾಂ, ಗ್ರೀನ್ ಸೆಲ್ಸ್. ಅದರಲ್ಲಿ ಬ್ಲ್ಯಾಕ್ ಬರುತ್ತೆ, ಅದು ಕೆಟ್ಟ ಜಾತಿ ಅಂತ ನಾವು ಅದನ್ನು ನಾವು ಹಾಕಲ್ಲ, ತಿನ್ಲಿಕ್ಕಾಗಲ್ಲ, ತಿನ್ನಲ್ಲ ನಮ್ಮಲ್ಲಿ.
ಹಾ, ತಿನ್ಲಿಕ್ಕಾಗಲ್ಲ ಅದು. ಓಕೆ, ಇದು ಸಮುದ್ರದಲ್ಲಿ ಇಷ್ಟೊಂದು ಬೆಳೆಯುತ್ತಾ ಇದು?
ಹೌದು,
ಸೊ ಇದನ್ನ ಇದ್ರ ಒಳಗಡೆ ಹಾಕ್ತೀರಾ ನೀರು ಕ್ಲೀನ್ ಮಾಡ್ಲಿಕ್ಕೆ?
ಹಾಂ, ಇದಕ್ಕೆ ಹಾಕ್ತೇವೆ ನಾವು ಕ್ಲೀನ್ ಮಾಡಲಿಕ್ಕೆ. ಫಸ್ಟ್ ಬಿಡಿಸಿದೆ ಬಿಡಿಸಿದೆ, ಇಲ್ಲ ಇಲ್ಲ ಇಲ್ಲ, ಅದು ಬಿಡಿಸಿದೆ.
ಇದೆಲ್ಲ ಬಿಡ್ಸಿಲ್ಲ ಅಲ್ಲ ಇನ್ನ? ಮತ್ತೆಲ್ಲ ಹಂಗೆ ಹಂಗೆ ಇದೆ.
ಅದು ನೀವು ಒಂದು ಹಾಫ್ ಡೇ ಬಿಟ್ಟರೆ ಮತ್ತೆ ಅದರ ಉತ್ಪತ್ತಿ ಆಗುತ್ತೆ ಅದು.
ಓ ಹೌದಾ?
ಹಾಂ, ಅದು ಅಂಟಿಕೊಳ್ಳೋ ಜಾತಿ ಅಲ್ಲ.
ಹಾ ಹಾ ಹಾ. ಸೊ ಎಲ್ಲ ತಂದು ಇಲ್ಲಿಗೆ ಡಂಪ್ ಮಾಡ್ತೀರಾ?
ಹಾಂ, ಡಂಪ್ ಮಾಡ್ತೇವೆ.
ಓಕೆ.
ಡಂಪ್ ಆದಮೇಲೆ ನಮ್ಮದು ಮೂರು ರೀತಿಯಲ್ಲಿ ಇರುತ್ತೆ.
ಮೂರ್ ರೀತಿ.
ಅಂದರೆ ಇದು ಫಸ್ಟ್ ಕ್ಲೀನ್ ಮಾಡ್ತೇವಲ್ಲ ನಾವು, ಇದಕ್ಕೆ ಹಾಕ್ತೇವೆ.
ಹಾ, ಇಲ್ಲಿಂದ ಆದ್ಮೇಲೆ ಇಲ್ಲಿ, ಇಲ್ಲಿಂದ ಆದ್ಮೇಲೆ ಇದು ಕ್ಲೀನ್ ಆಗಿರೋದು.
ಇದಾದ್ಮೇಲೆ ಅದಕ್ಕಾಗುತ್ತೆ, ಅದಾದ್ಮೇಲೆ ಅದಕ್ಕೆ ಅದಕ್ಕೆ ಅದು ಕ್ಲೀನ್ ಆಗಿಲ್ಲ ಲಾಸ್ಟ್.
ಓ, ಇದು ಮತ್ತೆ ಬಿಟ್ಟಷ್ಟು ಮತ್ತೆ ಈ ತರದ್ ಇದು ಬರ್ತಾನೆ ಇರುತ್ತಾ?
ಹೌದು, ಹೌದು, ಬರುತ್ತೆ, ಬರ್ತಾನೆ ಇರುತ್ತೆ.
ಓಕೆ, ಗ್ರೀನ್ ಮಸಲ್ಸ್ ಅಲ್ಲ?
Green muscles
ಹ್ಮ್. Okay, next process.
ಇದು ತಗೊಂಡೋಗ್ಬಿಟ್ಟು ಅಲ್ಲಿ ಯಾರೋ ಲೇಡೀಸ್ ಯಾರೋ ಇರ್ತಾರಲ್ಲ,
ಹಾ ಹಾ. ಸೊ ಈಗ ಇದನ್ನ ಅಲ್ಲಿಂದ ಫ್ರೆಶ್ ಆಗಿ ತಗೋ ಬಂದಿದ್ದಾರೆ, ಅಂದ್ರೆ ಇದೆಲ್ಲ ಬಿಡಿಸಿ ಮಾಡಿ ನೆನ್ಸಿ ತಂದಿದ್ದಾರೆ. ಸೊ ಇದು ನೆಕ್ಸ್ಟ್, ಇದು ಏನ್ ಕ್ಲಾತ್ ಇದು?
ಇದು ಬಟ್ಟೆ, ಇದು ನಾವು ಲೋಕಲ್ ಲ್ಯಾಂಗ್ವೇಜ್ ಕ್ವಾರಿ ಬಟ್ಟೆ ಅಂತೇವೆ ನಾವು.
Quarry cloth.
ಹಾಂ, ಕ್ವಾರಿ ಕ್ಲಾತ್ ಅಂತೇವೆ. ಈ ರೀತಿ ಇದೇ ಬಟ್ಟೆ ಹಾಕಬೇಕು.
ಓಕೆ, ಇದೇ ಬಟ್ಟೆ ಹಾಕ್ಬೇಕು. ಓಕೆ.
ಇದೆಲ್ಲ ಸ್ವಲ್ಪ ಇನ್ನು ಥಿಕ್ನೆಸ್ ಸ್ವಲ್ಪ ದಪ್ಪ ಬರೋದುಂಟು.
ಹ್ಮ್ ಹ್ಮ್.
ಅದು ಹಾಕಿದರೆ ಅದು ಸಾಯುತ್ತೆ, ಸಾಯುತ್ತೆ.
ಸಾಯತ್ತೆ. ಸೊ ಸಾಫ್ಟ್ ಇರ್ಬೇಕು.
ಸಾಫ್ಟ್ ಇರಬೇಕು.
ಓಕೆ
ಈ ರೀತಿ ಕಂಡ್ಕೊಂಡಿರ್ಬೇಕು. ಈ ರೀತಿ ಬ್ಯಾಂಡೇಜ್ ಥರ ಇರಬೇಕು.
ಓಕೆ ಓಕೆ. ಹಾ,
ಇದು ಮೊದಲು ನಾವು ಇದು ಕಟ್ ಮಾಡ್ಕೊಳ್ತೇವೆ ನಾವು ಅದನ್ನು.
ಎಷ್ಟು ಲೆಂತ್ಗೆ ತಗೊಳ್ತೀರಿ?
ಇಲ್ಲ, ಇದು ಫುಲ್ ಲೆಂತ್ ಒಂದು ತುಂಬ ಬರುತ್ತೆ, ಎಷ್ಟಾಗುತ್ತೆ ಅಷ್ಟೇ.
ಸೊ ಒಂದು ರೋಪ್ಗೆ.
ಹೌದು, ಒಂದು ರೂಪಾಯಿ ಇಲ್ಲಿ.
ಸೊ ರೋಪ್ನ ಇಲ್ಲಿಗೆ ಇಡೋದಾ ಹೀಗೆ?
ಹ್ಞೂ
ಓಕೆ, ಸೆಂಟ್ರಿಗೆ. ಮತ್ತೆ ಇದನ್ನೇನ್ ಮಾಡ್ಬೇಕು? ಹೀಗ ಹೀಗ
ಹ್ಞೂ ಹೌದು.
ಹೀಗ
ಹ್ಞೂ, ತೊಂದರೆ ಇಲ್ಲ. ಹಾಂ, ಇದು ಕಟ್ಬಿಟ್ಟು ಇಷ್ಟು ಹಾಕೊಳ್ಳೋದು.
ಇಷ್ಟೇನಾ? ಹಾ,
ಇದಾದ್ಮೇಲೆ ಒಂದಿಷ್ಟು ಟೆಂಟ್ ಹಾಕೋತೇವೆ ನಾವು.
ಒಂದು
ಹಾಂ, ಇದಕ್ಕೆ ಲಾಸ್ಟ್ ಬಾಟಮಲ್ಲಿ ಉದುರಬಾರ್ದಂತ, ಬಾಟಮಲ್ಲಿ ಇದು ಉದುರಬಾರ್ದಂತ ಈ ರೀತಿ ಲಾಕ್ ಮಾಡ್ತೇವೆ ನಾವು.
ಲಾಸ್ಟ್ಗೆ. ಹಾ ಹಾ, ಓಕೆ.
ನೂಲು ಕೊಡಿ.
ಮತ್ತೆ ಹೀಗ. ಸೊ ಹೋಲ್ ಸ್ಟಿಚ್ ಮಾಡ್ತಾ ಬರೋದಾ?
ಹಾಂ, ಸ್ಟಿಚ್ ಮಾಡ್ತೇವೆ ಬರೋ.
ತುಂಬಾ ದೂರ ಆಯ್ತಲ್ಲ ಸ್ಟಿಚ್.
ಹ್ಞೂ, ತೊಂದರೆ ಇಲ್ಲ, ಏನಾಗಲ್ಲ.
ಸೊ ಈ ರೀತಿ ರೆಡಿ.
ಅದರಲ್ಲಿ ಆ ರೀತಿ ರೆಡಿ ಆದಮೇಲೆ ಉದುರಬಾರ್ದು ಎಂಬ ರೀತಿಯಲ್ಲಿ ಮತ್ತೆ ಮತ್ತೆ ಕಟ್ತೇವೆ, ಉದುರಬಾರ್ದು ಎಂಬ ರೀತಿಯಲ್ಲಿ
ಹಾ, ಮಧ್ಯೆ ಮಧ್ಯೆ ಕಟ್ಟೋದಾ? ಓಕೆ. ಸೊ ಈಗ ಇದು ರೆಡಿ ಇದೆ.
ಹರಡಿ ಇದೆ.
ಈ ರೀತಿ ಕಟ್ಟಬೇಕು. ಡೈಲಿ ಈ ಥರದ್ದು ಎಷ್ಟು ರೆಡಿ ಮಾಡ್ತಾರೆ?
ಡೈಲಿ ಒಂದು 500ರಿಂದ 600 600 ಮಾಡ್ತೇವೆ.
500ರಿಂದ 600. ಓಕೆ. ಸೊ ಈ ಥರ ಆದ್ಮೇಲೆ
ಆದಮೇಲೆ ಅಲ್ಲಿ ತಗೊಂಡು ಹೋಗ್ತೇವೆ.
ಸೊ ಇಲ್ಲಿ ಕೆಲಸ ಮಾಡ್ತಾ ಇರುವಂತ ಮಹಿಳೆಯರು ಒಂದಷ್ಟು ಜನ ಇದ್ದಾರೆ. ಎಲ್ಲರೂ ಕೂಡ ಸ್ವಾವಲಂಬಿ ಬದುಕುಗಳನ್ನ ಕಟ್ಕೊಂಡಿದ್ದಾರೆ. ಮಾತಾಡಿಸ್ತೀನಿ, ಅವ್ರ ಹೆಸರು, ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಿದ್ದಾರೆ, ಏನು ಎತ್ತ ಅಂತ. ನಿಮ್ಮ ಹೆಸರೇನು?
ನನ್ನ ಹೆಸರು ಶೋಭಾ.
ಶೋಭಾ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ಈ ಉದ್ಯೋಗ ನಾವು ಒಂದು 10 ವರ್ಷದಿಂದ ಮಾಡ್ತಾ ಇದ್ದೇವೆ.
10 ವರ್ಷದಿಂದ ಮಾಡ್ತಾ ಇದ್ದೀರಾ?
ಹೌದು.
ಓಕೆ.
ಬೆಳಿಗ್ಗೆ ಒಂದು 8 ಗಂಟೆಗೆ ಬರ್ತೇವೆ ನಾವು, ಸಂಜೆ ಒಂದು 5:30ರ ತನಕ ಕೆಲಸ ಮಾಡ್ತೇವೆ.
ಹ್ಮ್ ಹ್ಮ್ ತುಂಬಾ ಖುಷಿ ಅನ್ಸುತ್ತೆ.
ತುಂಬ ಖುಷಿ ಅನಿಸ್ತದೆ ನಮಗೆ. ನಮ್ಗೆ ಇದರಿಂದ ತಿಂಗಳಿಗೆ ಒಂದು 20,000ದವರೆಗೆ ಆದಾಯ ಬರುತ್ತೆ.
ನಿಮ್ಮ ಹೆಸರೇನು?
ನನ್ನ ಹೆಸರು ಚಂದ್ರಾವತಿ ಕಾರ್ವಿ.
ಎಂತ ಮಾಡೋದು?
ಎಷ್ಟು ಖುಷಿ ಕೊಡುತ್ತೆ ಈ ಕೆಲಸ ನಿಮ್ಗೆ?
ಇದು ಒಳ್ಳೆ ಖುಷಿ ಕೊಡಿತು ಮೇಡಮ್. ಮತ್ತು ನಮಗೆಲ್ಲ ಉದ್ಯೋಗ ಇಲ್ಲದೆ ಟೈಮಿಗೆಲ್ಲ ಇದು ಮಾಡಿ ಒಳ್ಳೆ ಇದು 6-7 ತಿಂಗಳವರೆಗೆ
6-7 ತಿಂಗಳವರೆಗೂ ಇರುತ್ತೆ
ಒಂದು 20,000 ನಮಗೆ ಆದಾಯ ಸಿಗ್ತದೆ.
ತಿಂಗಳಿಗೆ. karavali ಭಾಗದಲ್ಲಿ ಇನ್ನೂ ಬಹಳಷ್ಟು ಮಂದಿ ಹೆಂಗಸರು ಇದ್ದಾರೆ, ಅವ್ರು ಯಾರು ಕೆಲಸ ಮಾಡದೇ ಇದ್ದವ್ರಿಗೆ ಏನ್ ಹೇಳ್ತೀರಿ?
ಕೆಲಸ ಮಾಡತ್ರ ಈಗ ನಮ್ಮನ್ನು ಕಂಡು ಬೇರೆಯವರು ಮಾಡ್ತ್ರು ಮೇಡಮ್. ಇದು ಒಳ್ಳೆ ಖುಷಿ ಇರುತ್ತೆ ಅವ್ರಿಗೆ.
ನಿಮ್ ಹೆಸರು?
ಬೇಬಿ.
ನೀವ್ ಎಷ್ಟು ವರ್ಷದಿಂದ ಇದ್ ಮಾಡ್ತಾ ಇದ್ದೀರಿ ಕೃಷಿ?
ನಾವು ಒಂದು 4-5 ವರ್ಷ ಆಯ್ತು ಮಾಡೋ ಶುರು ಮಾಡಿ. ಅಂದರೆ 6 ತಿಂಗಳು ಕೆಲಸ ಸಿಕ್ಕತ್ತಿದು.
6 ತಿಂಗಳು.
6 ತಿಂಗಳು ಸಮುದ್ರ ಸೈಡೆಲ್ಲ, ಮತ್ತು ಬೇರೆ ಏನು ಕೆಲಸ ಇಲ್ಲ. ಈ ಕೆಲಸ ಬಿಟ್ಟರೆ ಮತ್ತು ನಮಗೇನು ಉದ್ಯೋಗ ಇಲ್ಲ, ಆ ಮಹಿಳೆಯರಿಗಿಲ್ಲ.
ಮಹಿಳೆಯರಿಗೆ ಇಲ್ಲಿ. ಹ್ಮ್
ಅದಾದ್ರ ನಂತರ ನಾವೀಗ ಲೋನ್ ತಕಂತಲ್ಲ udupi ಕಿನಾರ ಇವರಿಂದ ನಮಗೊಂದು ಸಹಾಯ ಆಯ್ತು.
ಹ್ಮ್
ಹಾಗಾಗಿ ನಾವು ಕೆಲಸ ಇದರೆಲ್ಲ ಈಗ ಸಹಾಯ ಆಯ್ತು ಅಷ್ಟೇ ನಮ್ಗೆ.
ಹ್ಮ್
6 ತಿಂಗಳು ಕೆಲಸದ ನಂತರ ನಮಗೆ ಬೇರೆ ಏನೂ ಕೆಲಸ ಇಲ್ಲ ಅಷ್ಟೆ.
ಓಕೆ. ಸೊ ಬೋಟಿಗೆ ಹೋದ್ರೆ ಎಷ್ಟು ದಿವಸ ಆಗುತ್ತೆ?
ಬೋಟಿಗೆ ಹೋದರೆ ಒಂದು ಈಗ ನಾಡ್ದು 1ನೇ ತಾರೀಕು ರಜೆ ಇರುತ್ತೆ, ಬರ್ತಾರೆ.
ಎಷ್ಟು ದಿವಸ ಹೋಗ್ತಾರೆ?
ಅವರು ಒಂದು 7 ದಿನ, ಒಂದು ವಾರ ಜೀವನ ಮಾಡ್ಕೊಂಡು.
ಒಂದ್ ವಾರ. ಸೊ ಸರ್ಕಾರ ಅಥವಾ ಮೀನುಗಾರಿಕೆ ಇಲಾಖೆಯಿಂದ ನಿಮ್ಗೆ ಏನ್ ಮಾಡಿದ್ರೆ ಒಳ್ಳೇದಂತ ಅನ್ಸುತ್ತೆ?
ನಮಗೆ ನಮ್ಮ ಮಹಿಳೆಯರಿಗೆ ಇದರಿಂದ ನಮ್ಗೆ ಏನಾರು ಅವರು ಸಹಾಯ ಮಾಡ್ರೆ ನಮ್ಗೆ ಹೆಲ್ಪ್ ಆತು.
ಹ್ಮ್ ಹ್ಮ್
ಅಂದ್ರೆ ಸಬ್ಸಿಡಿ ಅದು ಇದು ಏನಾರು ಕೊಟ್ಟರೆ ನಮ್ಗೆ ಹೆಲ್ಪ್ ಆತು ಅಂತ ನಾವು ಹೇಳೋದು.
ಹ್ಮ್ ಓಕೆ.
ಹಾಂ.
ಹೌದು,
ಜಾಸ್ತಿ ತಿಂತಾರೆ. ಇದೊಂಥರ ಮುಟ್ಟಕ್ಕೆ ರಬ್ಬರ್ ತರ ಇದೆ ಇದು.
ಇನ್ನು ದೊಡ್ಡ ಸ್ವಲ್ಪ ಸೈಜ್ ಬರುತ್ತೆ ಅಲ್ವಾ, ಆವಾಗ ಇದು ಓಪನ್ ಮಾಡಿಬಿಟ್ಟು ಎಷ್ಟು ಅವರು ಒಂದು ಬಾಯ್ಲ್ಡ್ ಮಾಡಿಬಿಟ್ಟು ಅದ್ರ ಮೇಲೆ ಉಪ್ಪು, ಖಾರ, ಸ್ವಲ್ಪ ಹುಳಿ ಹಾಕ್ಬಿಟ್ಟು ಸ್ಪೂನಲ್ಲಿ ತಿಂತಾರೆ.
ಹೌದಾ? ಹ್ಮ್ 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 ಈ ಆಮ್ಲೆಟ್ ತಿನ್ನಂಗೆ.
ಹೌದಾ, ಮಾಡ್ತಾರೆ, ಸ್ಪೂನಲ್ಲಿ ತಿಂತಾರೆ ಸ್ವಲ್ಪ ದೊಡ್ಡದಿರೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದರೆ ಬೇರೆಯವರಾದರೆ ಜಸ್ಟ್ ಬಾಯ್ಲ್ಡ್ ಮಾಡಿಬಿಟ್ಟು ಓಪನ್ ಮಾಡಿಬಿಟ್ಟು ಪೀಸ್ ಇರುತ್ತಲ್ಲ, ಇದರ ಬಾಯ್ಲ್ಡ್ ಆಗಿರುತ್ತೆ, ಅದನ್ನು ಚಿಲ್ಲಿ ಮಾಡ್ತಾರೆ, ಕಬಾಬ್ ಅಲ್ಲ ಪಿಕ್ಕಲ್ಸು ಮಾಡ್ತಾರೆ, ಪಿಕ್ಕಲ್ಸು ಮಾಡ್ತಾರೆ, ಇದರಲ್ಲಿ ಉಪ್ಪಿನಕಾಯಿ ಮಾಡ್ತಾರೆ.
ಹ್ಮ್ ಏನೇನೆಲ್ಲ ಇದೆ ನೋಡಿ ಪ್ರಪಂಚದಲ್ಲಿ ಇದೆ, ನನಗೆ ಗೊತ್ತೇ ಇರ್ಲಿಲ್ಲ. ಇದನ್ನ ತಿಂತಾರೆ, ಉಪ್ಪಿನಕಾಯಿ ಮಾಡ್ತಾರಾ? ಓ, ಇದನ್ನ ತಿಂತಾರೆ, ಈ ತರದ್ ಒಂದ್ ಇದೆ ಅನ್ನೋದೇ ನನಗೆ ಗೊತ್ತಿರ್ಲಿಲ್ಲ. ಇದನ್ನ ನದಿಗ್ ತಗೊಂಡ್ ಹೋಗ್ತಾರೆ, ಅಲ್ಲಿ ಹೋಗಿ ಹೇಗೆ ಪ್ರಾಸೆಸ್ ಮಾಡೋದು, ಮತ್ತೆ ಈಗ ಆಲ್ರೆಡಿ ಅಲ್ಲಿ ಮಾಡಿರೋದು ಅದು ಹೇಗ್ ಬೆಳೆದಿದೆ, ಅದನ್ನ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ.
ತಗೊಂಡು ಇಲ್ಲಿ ಚಪ್ರ ಇರ್ತೇವಲ್ಲ, ನಾವು ನೀರಲ್ಲಿ ಮಾಡಿರೋ ಚಪ್ರಕ್ಕೆ ಅದಕ್ಕೆ ಕಟ್ತೇವೆ ನಾವು, ಕಟ್ಲಿಕ್ಕೆ ಹೋಗ್ತಿದ್ದೆ ನಾವು ಇವಾಗ.
ಹಾ, ಅಲ್ಲಿ. ಸೊ ಅಲ್ಲಿರೋದಾ?
ಹೌದು, ಅಲ್ಲಿರೋದು. ಸಾಧಾರಣ ಆ ರೀತಿ ಚಪ್ರ ನಮ್ದು ಒಟ್ಟು 60 ಚಪ್ರ ಇದೆ ನಮ್ಮ ಈ ಗ್ರೂಪ್ ಮಹಿಳೆಯರು ನಮ್ದು ಇದೆಲ್ಲ ಒಟ್ಟು ಸೇರಿ 60 ಉಂಟು.
60.
ಅದು ಬಿಟ್ಟು ಬೇರೆಯವರೆಲ್ಲ ಒಟ್ಟು ಸೇರಿಬಿಟ್ಟು ಒಂದು 200 ಚಪ್ರ ಇದೆ ಈ ಕಡೆಯಲ್ಲಿ, 200 ಚಪ್ರ ಇದೆ.
ಹಾ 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 200 ಚಪ್ರ. ಹ್ಮ್ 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 ಸೊ ಎಷ್ಟು ಆಳ ಇದೆ ಇಲ್ಲಿ?
ಇದೊಂದು ಇವಾಗ 5-6 ಫೀಟ್ ಇದೆ, 5-6 ಫೀಟ್ ಇದೆ.
5-6 ಫೀಟ್. ಯಾವ ನದಿ ಇದು?
ಇದು ಸೀತಾ ನದಿ ಮೇಡಮ್.
ಸೀತಾ ನದಿ. ಸೊ ಅದೆಲ್ಲ ನಿಮ್ದು ಚಪ್ರನಾ?
ಹೌದೌದು, ನೀರು ಜಾಸ್ತಿ ಆದಾಗ ಯಾಕಂದ್ರೆ ನಮ್ಮ ಪಕ್ಕದಲ್ಲಿ ಸಮುದ್ರ ಇರೋದಲ್ಲ, ಏರಿಳಿತ ಆಗ್ತಾ ಇರತ್ತೆ ಇಲ್ಲಿ.
ಹಾ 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 ಓಕೆ.
ನಾವು ಇಳಿತ ಟೈಮಲ್ಲಿ ಬಂದು ಕಟ್ತೇವೆ ನಾವು, ಕಡಿಮೆ ಇದ್ದಾಗ ಬಂದು ಕಟ್ತೇವೆ ನಾವು.
ನೀರ್ ಕಡಿಮೆ ಇದ್ದಾಗ ಬಂದ್ ಕಟ್ತೀರ?
ಇವಾಗ ಸ್ವಲ್ಪ ನೀರು ಉಂಟಲ್ವಾ, ಇನ್ನು ಆಮೇಲೆ ನಾವು ಸಂಜೆ ತಂದು ಕಟ್ಟೋದು, ಸಂಜೆ ನೀರು ಇಳಿಯುತ್ತೆ.
ಹಾ, ನೀರ್ ಇಳಿಯತ್ತೆ ಸಂಜೆಗೆ.
ಹಾಂ, ಇಳಿಯುತ್ತೆ, ಆ ಟೈಮಲ್ಲಿ ಬಂದು ಕಟ್ಟೋದು ನಾವು. ಈ ಕಡೆ ಫುಲ್ ನಮ್ಮದೇ, ಈ ಕಡೆ ಇದೆಲ್ಲ ನಮ್ಮದೇ ಒಂದು ಇಲ್ಲ ಆ ಕಡೆ ಉಂಟು.
ಇದೆಲ್ಲ ನಿಮ್ದೇನಾ?
ಹಾಂ, ಅಲ್ಲೇ ಕಟ್ತೇನೆ.
ಇಲ್ಲೇ ಕಟ್ಲಿಕ್ಕಾ?
ಹಾಂ, ರೆಡಿ ಮಾಡಿರೋ ರೋಪನ್ನು ನಾವು ಹಿಂದೆ ರೆಡಿ ಮಾಡಿರೋ ಈ ಚಪ್ರ ಅಂತಾರೆ ನಾವು, ಚಪ್ರ ಅಂದರೆ ಈ ಮದುವೆಗೆಲ್ಲ ಚಪ್ರ, ಅದೇ ರೀತಿ ನಾವು ಕಂಬ ಒಗೆದ್ಬಿಟ್ಟು ಅಡ್ಡಿ ಎಲ್ಲ ಹಾಕ್ಬಿಟ್ಟು ಚಪ್ರ ರೀತಿ ಮಾಡ್ತೇವೆ ನಾವು. ಈ ರೀತಿ ಇಲ್ಲಿ ನೋಡಿ, ಈ ರೀತಿ ಚಪ್ರ. ಅದ್ರ ಮೇಲೆ ನಾನು ನಿಂತಿದ್ದೀನಿ ನಾನು, ಯಾಕಂದ್ರೆ ಅದ್ರ ಕೆಳಗಡೆ ನಂದು 5-6 ಫೀಟ್ ನೀರಿದೆ. ಈಗ ಹೈಟೆಡ್ ನೀರಾದಕ್ಕೋಸ್ಕರ ನೀರಲ್ಲಿ ಇಳಿಯೋಕ್ಕಾಗಲ್ಲ. ಆ ರೀತಿ ನಾನು ಇದ್ರ ಮೇಲೆ ನಿಂತ್ಕೊಂಡು ಆ ರೀತಿ ಕಟ್ಟಿರೋದು. 2 ದಿನ ಹಿಂದೆ ಕಟ್ಟಿರೋದು.
ಬಟ್ಟೆ ಕರ್ಗಿ ಅದು ಹೊರಗ್ ಬರುತ್ತೆ.
ಬಟ್ಟೆ ಹೊರಗೋಗುತ್ತೆ, ಅದನ್ನು ಈ ರೋಪಿಗೆ ಅಂಟ್ಕೊಂಡಿರುತ್ತೆ. ಇಲ್ಲಿ ನೋಡಿ, ರೋಪಿಗೆ ಅಂಟ್ಕೊಂಡಿರುತ್ತೆ, ಅದು ಹಾಗೇ ಬೆಳೆಯುತ್ತೆ. ಬಾಯಿ ಓಪನ್ ಮಾಡಿರೋದು, ಅದು ಬರುವಂಥ ಫುಡ್ಡನ್ನು ಅದು ತಿನ್ನುವಂಥದ್ದು. ಈ ಏರಿಳಿತದಲ್ಲಿ ಏನೆಲ್ಲ ಬರುತ್ತೆ ಅದನ್ನು ತಿನ್ಕೊಂಡು ಬದುಕುತ್ತವೆ. ಇದೊಂದು ಬಟ್ಟೆ ಕರಗಿ ಒಂದು 15 ಡೇಸ್ ಆಗಿರುವಂಥದ್ದು, 15 ಡೇಸ್ ಆಗಿರುವಂಥದ್ದು.
ಹಾ, ಬಟ್ಟೆ ಕರ್ಗಿ ಆತರ ಹೊರಗ್ ಬರುತ್ತೆ.
ಈ ರೀತಿ ಬಟ್ಟೆ ಕರಗಿ ಎಲ್ಲ ಹೋಗಿ ಇದು ಕಚ್ಕೊಂಡಿರುತ್ತೆ ಆ ರೋಪಿಗೆ.
ಬಟ್ಟೆ ಕರ್ಗಿ. ಹಾ ಹಾ ಹಾ
ನಾ ಇದು ವೀಕ್ಲಿ ಒಂದು 1 or 2 times ಕಟ್ಟಿರೋ ಈ ರೋಪ್ನ ಈ ರೀತಿ ನಾವು ಶೇಕ್ ಮಾಡ್ತೇವೆ. ನಾವು ಶೇಕ್ ಮಾಡಿದಾಗ ಅದರಲ್ಲಿ ಇಟ್ಕೊಂಡಿರೋ ಕೆಲವೊಂದು ಗಲೀಜು ಅಂಶ ಏನಿರುತ್ತೆ, ಫುಡ್ ತಿಂದಂಥ ಕೆಲವು ಗಲೀಜು ಅಂಶ ಇರ್ತಲ್ಲ, ಅದು ಹೋಗುತ್ತೆ.
ಹಾ
ಅದು ನಾವು ವಾರದಲ್ಲಿ ಯಾವ ರೀತಿ ನಾವು ಇದನ್ನು ಸ್ಪರ್ಶ ಮಾಡ್ತೇವೆ ಅದ್ರ ಮೇಲೆ ಡಿಪೆಂಡ್ ಅದು ಗ್ರೋತ್ ಯಾವ ರೀತಿ ಆಗುತ್ತೆ.
ಓಕೆ
ನಾವು ಹಾಕ್ಬಿಟ್ಟು ಸುಮ್ಮನೆ ಇರುವಂತಲ್ಲ, ವಾರದ ಒಂದು 2 ದಿನ ಹೋಗ್ಬಿಟ್ಟು ಅದು ಕ್ಲೀನ್ ಮಾಡಿಬಿಟ್ಟು ಕೈ ಸ್ಪರ್ಶ ಮಾಡಿದರೆ ಗ್ರೋತ್ ಆಗುತ್ತೆ.
ಓಕೆ.
ಕೆಲವೊಂದು ಜೀವಿಗಳಿಗಾಗಿ ಸ್ಪರ್ಶ ಆದರೆ ಮಾತ್ರ ಅದು ಗ್ರೋತ್ ಇಮಿಡಿಯೇಟ್ ಆಗುವಂಥದ್ದು, ಆ ರೀತಿ. ಅದಕ್ಕೋಸ್ಕರ ಒಂದು ಇದರಲ್ಲಿ ವಿಶೇಷ ಏನಂದರೆ ಮೇಡಮ್, ನಾವು ಈ ರೀತಿ ಇದು ಮಾಡ್ತೀವಲ್ಲ, ನಾವು ಕೆಲವೊಂದು ಮೀನುಗಳು ಇಲ್ಲಿ ಬಂದ್ಬಿಟ್ಟು ವಾಸ್ತವ ಹೂಡುತ್ತೆ, ದೊಡ್ಡ ದೊಡ್ಡ ಮೀನುಗಳು ಅಲ್ಲೇ ಮರಿ ಮಾಡುತ್ತೆ.
ಹಾ
ಮರಿ ಮಾಡಿಬಿಟ್ಟು ಇಲ್ಲೇ ಮೀನಿನ ಸಂಖ್ಯೆ ಜಾಸ್ತಿ ಆಗುತ್ತೆ ಇದರಿಂದ. ಈ ರೀತಿ ಸ್ಟಾರ್ಟಿಂಗ್ ಒಂದು 1 ಮಂತ್ ಆಗಿದೆ ಇದು.
ಹ್ಮ್ ಇದು ಎಷ್ಟ್ ತಿಂಗಳು ಬೇಕು ಗ್ರೋತ್ ಆಗ್ಲಿಕ್ಕೆ?
4 to 6 months madam. 4 ಮಂತಿಗೆ market size ಬೆಳೆಯುತ್ತೆ.
ಹಾ,
6 ಮಂತ್ಸ್ ಆದರೆ ಒಂದು ಸ್ವಲ್ಪ ರೇಟ್ ಜಾಸ್ತಿ ಸಿಗುತ್ತೆ ನಮಗೆ.
ಇದ್ರಲ್ಲಿ ಎಷ್ಟು ಆದಾಯ ಬರುತ್ತೆ ನಿಮ್ಗೆ?
ಅದೇ ನಾವು ಒಂದು ಇನ್ನು ಒಂದು ರೋಪಿಗೆ ಒಂದು ಸಾಧಾರಣ 105 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಹತ್ತತ್ರ ಒಂದು ರೋಪಲ್ಲಿ ಒಂದು 3ರಿಂದ 4 ಕೆಜಿ ಆಗಿಬಿಟ್ಟು ಒಂದು 600-700 ರೂಪಾಯಿ ತನಕ ಬರುತ್ತೆ. ಅದಾದ್ರೆ ಒಂದು 400ರಿಂದ 500 ರೂಪಾಯಿ ಇನ್ಕಮ್ ಇಟ್ಕೊಂಡು ಒಂದು ರೋಪಲ್ಲಿ 25-30 ಸಾವಿರ ರೋಪ್ ಆಗುತ್ತೆ.
ಒಂದ್ ರೋಪ್ಗೆ. 25-30 ಸಾವಿರ ರೋಪ್ ಆಗತ್ತಾ?
30,000 ರೋಪ್ ಆಗುತ್ತೆ.
ಇದಕ್ಕೆ ಮಾರ್ಕೆಟ್ ಎಲ್ಲಿದೆ ಪ್ರಮುಖವಾಗಿ?
ಗೋವಾ, ಮಹಾರಾಷ್ಟ್ರ, ಮುಂಬೈ, ಕೇರಳ. ಆಗ
ಪ್ರತಿ ಸಲಾನು ನೀವು ಅಲ್ಲಿಗೆ ಎಕ್ಸ್ಪೋರ್ಟ್ ಮಾಡ್ತೀರಾ? ಅವರೇ ಬಂದು ತಗೊಳ್ತಾರಾ ಇಲ್ಲ ನೀವೇ ಕಳಿಸ್ತೀರಾ?
ಆಲ್ಮೋಸ್ಟ್ ಇಲ್ಲ, ನಾವು ಹೋಗೋ ಗಾಡಿ ಒಂದು ಕಳ್ಸ್ಕೊಡ್ತೀವಿ. ಇಲ್ಲಾಂದ್ರೆ ಕೆಲವೊಂದು ಏಜೆಂಟ್ರು ಬರ್ತಾರೆ, ಮಿಡ್ಲ್ ಮ್ಯಾನವರು, ಅವ್ರು ಬಂದು ಡೈರೆಕ್ಟ್ ತಗೊಂಡು ಹೋಗ್ತಾರೆ.
ಓಕೆ.
ಅವ್ರ ಮುಖಾಂತರ ಲಾಸ್ಟ್ ಟೈಮ್ ಒಂದು ಇಲ್ಲೇ 100-120 ರೂಪಾಯಿ ಕೊಟ್ಟು ತಗೊಂಡು ಮಿಡ್ಲ್ ಮ್ಯಾನ್ ಅವರು. ನಾವು ಡೈರೆಕ್ಟ್ ಗೋವಾ ಕಳಿಸಿ ಕೊಟ್ಟಿರೋದು ಒಂದು 200-220 ರೂಪಾಯಿ ರೇಟ್ ಸಿಕ್ಕಿದೆ.
ಸೊ ಇದು ಕೆಜಿಗೆ ಹೇಗೆ?
ಕೆಜಿಗೆ ಒಂದು 200ರಿಂದ 250 ರೂಪಾಯಿ ತನಕ ಇರುತ್ತೆ.
ಇಲ್ಲಿ
ಸೈಜ್ ವಿತ್ ಸೈಜ್ ಮೇಲೆ ಹೋಗುತ್ತೆ. ಅಂದರೆ ನಾವು ಒಂದು 20 ಕೌಂಟ್ ಆದರೆ ಒಂದು 250 ರುಪೀಸ್ ಇರುತ್ತೆ. ಅದು 15 ಕೌಂಟ್ ಆದರೆ 300 ರುಪೀಸ್, 30 ಕೌಂಟ್ ಆದರೆ 200 ರುಪೀಸ್, ಆ ರೀತಿ ಕೌಂಟ್ ಮೇಲೆ ಹೋಗುತ್ತೆ. ಒಂದು ಪರ್ ಕಿಲೋ ಎಷ್ಟು ಪೀಸ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್. ಈಗ ಒಂದು ಪರ್ ಕಿಲೋ ಒಂದು 15 ಪೀಸ್ ಬಂತ ರೇಟ್ ಜಂಪ್ ಆಗಿರುತ್ತೆ, ಒಂದು 300 ರುಪೀಸ್ ತನಕ ಇರುತ್ತೆ.
ಜಂಪ್ ಆಗತ್ತೆ. ಓಕೆ. ಸೊ ಅವ್ರು ಎಷ್ಟಕ್ಕೆ ಸೇಲ್ ಮಾಡ್ತಾರೆ ಹೊರಗಡೆ?
ಅವರೊಂದು 400 450 ತನಕ ಮಾರ್ತಾರೆ ಅವರು.
ಓಕೆ.
ಗೋವಾ ಅಂದರೆ ಗೋವಾ ಮಾರ್ಕೆಟ್, ಮಡ್ಗಾಂವ್ ಮಾರ್ಕೆಟಲ್ಲಿ, ಪಣಜಿ ಮಡ್ಗಾಂವ್ ಮಾರ್ಕೆಟಲ್ಲಿ ಅಲ್ಲಿಂದ ಏಜೆಂಟ್ರು.
ಇದು ನೆಕ್ಸ್ಟ್ ಫುಡ್ ಟರ್ನ್ ಆದ್ಮೇಲೆ ಏನ್ ಕಾಸ್ಟ್ ಇದೆ ಇದು?
ಫುಡ್ ಇಟ್ಟು ಅನ್ನೋದು ಒಂದು ಪ್ಲೇಟಿಗೆ 500 ರುಪೀಸ್ ಇರುತ್ತೆ. ಒಂದು 4 ಪೀಸ್ ಒಂದು ಪ್ಲೇಟಿಗೆ 500 ರುಪೀಸ್ ತನಕ ಇರುತ್ತೆ.
ಓಹೋ. ಓಕೆ. ಸೊ ಮಾರ್ಕೆಟ್,
ಈಗ ನಾವೊಂದು 1 ಕಿಲೋ ಏನೋ ಕೊಡ್ತೀವಲ್ಲ, ಅದರಲ್ಲೇ ಒಂದು 2,000ರಿಂದ 3,000 ದುಡಿತಾರೆ ಅವರು.
ಸೊ ಇದರಿಂದ ಬಹಳಷ್ಟು ಮಂದಿಗೆ ಉದ್ಯೋಗ ಅವಕಾಶ ಆಗ್ತಾ ಇದೆ.
ಉದ್ಯೋಗ ಅವಕಾಶ ಆಗುತ್ತೆ.
ಓಕೆ. ಇದು ಬೇರೆ ಭಾಗಗಳಲ್ಲಿ ಮಾಡ್ಬೋದಾ ಇಲ್ಲ ಬರೀ ಕರಾವಳಿಲಿ ಮಾತ್ರ ಮಾಡಕ್ಕಾಗತ್ತಾ?
ಅಲ್ಲ, ಕರಾವಳಿಯಲ್ಲೇ ಮಾತ್ರ ಮಾಡೋದು.
ಅಂದ್ರೆ ನದಿನೇ ಆಗ್ಬೇಕು.
ಆ ನದಿನೇ ಆಗಬೇಕು, ಏರಿಳಿತ ಇರಬೇಕು, ನೀರೇ ಏರಿಳಿತ, ಅದ್ರ ಬರುವಂಥ ಕೆಲವೊಂದು ಕ್ರಿಮಿಕೀಟ ಇದಿರುತ್ತಲ್ಲ ಪಾಚಿ, ಅದು ತಿನ್ಕೊಂಡು ಬೆಳೆಯುತ್ತದೆ ಫುಡ್.
ಪಾಚಿ ಅದು ಇದು. ಇದರಿಂದ ನಿಮ್ಗೆ ವರ್ಷಕ್ಕೆ ಎಷ್ಟು ಆದಾಯ ಸಿಗುತ್ತೆ? ಖರ್ಚು ಎಷ್ಟು ಬರುತ್ತೆ ವರ್ಷಕ್ಕೆ?
ನಾವು ಸ್ಟಾರ್ಟಿಂದ ಹಿಡಿದ್ಬಿಟ್ಟು ಕೊನೆ ತನಕ ಒಂದು 150 ರುಪೀಸ್ ಎಕ್ಸ್ಪೆನ್ಸ್ ಬರುತ್ತೆ.
ಎಕ್ಸ್ಪೆನ್ಸ್ ಬರುತ್ತೆ.
ಏನಂದ್ರೆ ಒಂದು 180 ತನಕ ಹೋಗುತ್ತೆ ನಮ್ದು ಲಾಸ್ಟ್ ಹಾರ್ವೆಸ್ಟ್ ಮಾಡೋ ತನಕ, ಕಟಾವು ಮಾಡೋ ತನಕ ಒಂದು 180 ತನಕ, 150 180 ತನಕ ಹೋಗುತ್ತೆ ಒಂದು ರೋಪಲ್ಲಿ.
ಒಂದ್ ರೋಪಿಗೆ.
ಮಿನಿಮಮ್ ಅಂದರೆ 3ರಿಂದ 4 ಕೆಜಿ ಆಗುತ್ತೆ. ಯಾವುದು 3ರಿಂದ 4, ಕೆಲವೊಂದು 10 ಕೆಜಿ ತನಕ ಬೆಳೆಯುತ್ತೆ. ನಾನು ಆವಾಗ ನಿಮ್ಗೆ ವಿಡಿಯೋ ತೋರಿಸ್ನಲ್ಲ, ಆ ರೀತಿ 10 ಕೆಜಿ ತನಕ ಬೆಳೆಯುತ್ತೆ. ಕೆಲವೊಂದು ಮಿನಿಮಮ್ ಎವರೇಜ್ ಹೋದಾಗ ಒಂದು 4 ಕೆಜಿ ಎವರೇಜ್ ಬರುತ್ತೆ. ಆ ಎವರೇಜ್ ಬಂದಾಗ ನಮಗೆ ಸಾಧಾರಣ ಒಂದು 200 ರೂಪಾಯಿ ರೇಟ್ ಆದರೆ 800 ರೂಪಾಯಿ ತನಕ ಹೋಗುತ್ತೆ. ಇಲ್ಲಿ 200 ರೂಪಾಯಿ ಖರ್ಚಾದರೂ, 150 200 ರೂಪಾಯಿ ಖರ್ಚಾದರೂ ಒಂದು 600 500 600 ರೂಪಾಯಿ ಒಂದು ರೋಪಲ್ಲಿ ಸಿಗುತ್ತೆ.
ಒಂದ್ ರೋಪ್ ಅಂದ್ರೆ ಈ ತರ ಒಂದ್ ರೋಪ್ ಅಲ್ಲಿ ಅಷ್ಟು ಸಿಗತ್ತೆ.
ಈ ಥರ ಒಂದು ರೋಪಲ್ಲಿ ಸಿಗುತ್ತೆ.
ಸೊ ಕಡೆದಾಗಿ ಈ ತರ ಕೃಷಿ ಮಾಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವು ನಮ್ಮ udupi ಕಿನ್ನರ ಮೀನುಗಾರ ಉತ್ಪಾದಕ ಕಂಪನಿಯಿಂದ 2 ವರ್ಷದಿಂದ ನಾವು ಇಲ್ಲಿ ಮಾಹಿತಿ ಕಾರ್ಯಕ್ರಮ ಮಾಡ್ತಿದ್ದೀವಿ. ನಾವು ನಮ್ಮ ಕಾನ್ಸೆಪ್ಟ್ ಏನಂದ್ರೆ ಮನೆ ಮನೆಯಲ್ಲಿ pacchele ಕೃಷಿ, ಒಂದು ಸ್ವ ಉದ್ಯಮಕ್ಕೆ ಉದ್ಯೋಗ. ಯಾಕಂದ್ರೆ ಮನೆ ಹತ್ರನೇ ಇರ್ತಾರೆ ಅವರು, ಮನೆಯಲ್ಲಿ ಪಕ್ಕದಲ್ಲೇ ಇಲ್ಲೇ ಒಂದು ಚಪ್ರ ಮಾಡಿಬಿಟ್ಟು ಇಲ್ಲೇ ಒಂದು ಕೃಷಿ ಮಾಡುವಂಥದ್ದು. 6 ತಿಂಗಳು ಬಿಟ್ಬಿಟ್ಟು ಅವರಿಗೆ ಒಂದು 1.5-2 ಲಕ್ಷದಲ್ಲಿ ಒಂದು ಇನ್ಕಮ್ ಬರುವಂಥ ಆದಾಯ ಒಂದು ಚಿಕ್ಕ ಮಟ್ಟದಲ್ಲಿ ಮಾಡಿದರು. ಆ ರೀತಿಗೋಸ್ಕರ ಅವರು ಪ್ರತಿಯೊಂದು ಮನೆಯಲ್ಲಿ ಮಾಡಬೇಕಂತ ನಮ್ಮ ಉದ್ದೇಶ. ಅದನ್ನು ನಾವು ಇವಾಗ karavali ಭಾಗದ ಈಗ ನಮ್ಮ ಕೋಡಿ ಗ್ರಾಮ ಪಂಚಾಯತ್ನಲ್ಲಿ ವ್ಯಾಪ್ತಿಯಲ್ಲಿ ಇದ್ದಿತ್ತಲ್ಲ, ಅದನ್ನು ಇವಾಗ ಪಕ್ಕದ ಊರಿನಲ್ಲೂ, ಆಮೇಲೆ ನಮ್ಮ ಪಕ್ಕದ ಉತ್ತರ ಕನ್ನಡ, ಭಟ್ಕಳ, ಹೊನ್ನಾವರ, ಕುಮಟಾ, ಮೊನ್ನೆ ತಾನೇ ಒಂದು ವಾರದಿಂದ ನಾವು ಮಾಹಿತಿ ಕಾರ್ಯ ಕೊಟ್ಟು ಬಂದಿದ್ದೇವೆ. ಅವರಿಗೂ ತುಂಬ ಇಂಟ್ರೆಸ್ಟ್, ಅವರು ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಅದಲ್ಲದೆ ಈ ಕೃಷಿನ ನಾವು ಗೋವಾ ಮತ್ತು ಮಹಾರಾಷ್ಟ್ರ, ಕೇರಳದಲ್ಲಿ ಅವರಿಗೂ ಫಾರ್ಮರ್ಸ್ ಇದ್ದಾರಲ್ಲ, ಅವರಿಗೂ ನಾವು ಹೇಳಿದ್ದೇವೆ. ಆದ್ರೆ ಅವರಿಗೆ ಈ ಉಪ್ಪಿನಂಶ ಬರುವುದು ಅಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ. ಅಂದ್ರೆ ಡಿಸೆಂಬರ್ ಜನವರಿಯಲ್ಲಿ ಉಪ್ಪಿನಂಶ ಬರೋದು. ನಾವು ಈ ಥರ ರೋಪ್ ಮಾಡಿಬಿಟ್ಟು ಅವರಿಗೆ ನಾವು ರೋಪ್ ಮಾಡಿಬಿಟ್ಟು ಒಂದು 250 ರೂಪಾಯಿ ರೋಪ್ನ ಕೊಡ್ತಾ ಇದ್ದೇವೆ ಅವರಿಗೆ.
ಸೊ ಕಡೆಯದಾಗಿ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ತುಂಬಾ ಖುಷಿ ಆಯ್ತು ನಮ್ಮನ್ನ ಗುರುತಿಸಿ ನೀವು ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಗುರುತಿಸಿ ನೀವು ಈ ಮಟ್ಟಕ್ಕೆ ಇಲ್ಲಿ ಬಂದು ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂಡಿದ್ರಲ್ಲ. ಇದನ್ನು ನಾವು karavali ಭಾಗದ ಪ್ರತಿಯೊಬ್ಬರು ಮಾಡ್ಬೇಕಂತ ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ತೇನೆ. ಅದಲ್ಲದೆ ಮೀನುಗಾರಿಕೆ ಇಲಾಖೆ ಇನ್ನೂ ತುಂಬ ಸಪೋರ್ಟಿಯಾಗಿ ನಿಲ್ಬೇಕು ಇದರಲ್ಲಿ. ಯಾಕಂದ್ರೆ ನಾವು ಮೀನುಗಾರರು ತಪ್ಪು ಮಾಡ್ತಾರೆ, ಅದು ಇಲಾಖೆ ಅಧಿಕಾರಿಗಳು ಅದನ್ನ ತಿದ್ದಬೇಕು ನಾವು.
ತಿದ್ದಬೇಕು.
ಅದು ಬಿಟ್ಕೊಂಡು ಅವ್ರ ತಪ್ಪನ್ನ ಅದನ್ನೇ ಇಟ್ಕೊಂಡು ಇದು ಮಾಡಬಾರ್ದು ಅವರು.
ಕೃಷಿ ಮಾಡೋರ್ಗೆ ಏನೆಲ್ಲ ಕಷ್ಟಗಳಿದೆ?
ಈ ಪ್ರಕೃತಿ ಮಳೆ ಎಲ್ಲ ಆದರೂ ಏಪ್ರಿಲ್, ಫೆಬ್ರವರಿ, ಮಾರ್ಚಲ್ಲಿ ಬಂದಾಗ ನೀರೇನು ಚಪ್ಪೆ ಆದಾಗ ಹಾಕಿರೋದೆಲ್ಲ ಹೋಗುತ್ತೆ, ಅದು ಬರುತ್ತೆ. ಕೆಲವೊಂದು ಕೆಮಿಕಲ್ ಏನಾದರೂ ಒಂದು ಬಂದಾಗ, ಯಾವುದೇ ಫ್ಯಾಕ್ಟ್ರಿಯಲ್ಲಿ ನೀರನ್ನು ಬಿಟ್ಟಾಗ ಕೆಮಿಕಲ್ ಬಂದಾಗ ಅದರಿಂದ ಪ್ರಾಬ್ಲಮ್ ಆಗುತ್ತೆ.
Thank you so much. ನಮ್ ಜೊತೆಗಿದ್ದು ನಮ್ಮನ್ನ ಸೇಫಾಗಿ ಕರ್ಕೊಂಡು ಹೋಗಿ ಸೇಫಾಗಿ ಕರ್ಕೊಂಡು ಬಂದಿದ್ದೀರಾ. ಈ ಕೃಷಿ ಬಗ್ಗೆ ನಮ್ಗೆ ಮಾಹಿತಿ ಕೊಟ್ರೆ thanks a lot.
Okay.
ನೋಡ್ದಲ್ಲ ವೀಕ್ಷಕರೇ, ನಾವಿವತ್ತು udupi ಜಿಲ್ಲೆ ಬ್ರಹ್ಮಾವರ ತಾಲೂಕ್ನ ಕೋಡಿ ಗ್ರಾಮದಲ್ಲಿರುವಂತಹ ಸುದಿನ ಕೋಡಿ ಅವ್ರ ಜೊತೆ ಇದ್ವಿ. ಇಲ್ಲಿ pacchele ಕೃಷಿ ಮನೆ ಮನೆಗೂ ಮಾಡ್ಬೇಕು ಅನ್ನೋದು ಅವರ ಆಶಯ. ಬಟ್ ಇಲ್ಲೊಂದು 200 ಕುಟುಂಬಗಳು pacchele ಕೃಷಿಯನ್ನೇ ಆಶ್ರಯಿಸ್ಕೊಂಡು ಬದುಕ್ತಾ ಇದ್ದಾವೆ. ಇದೊಂದು 6 ತಿಂಗಳ ಅಲ್ಲಿ 6 ತಿಂಗಳ ಕೆಲಸ ಇರುತ್ತೆ ಅವ್ರಿಗೆ, ಮತ್ತೆ 6 ತಿಂಗಳು ಇರೋದಿಲ್ಲ. ಸೊ ಹಾಗಾಗಿ ಅವರು ಕೇಳ್ಕೊಂಡಂತೆ ನಾನು ಕೂಡ ಕೇಳ್ಕೊಳ್ಳೋದೇನಂದ್ರೆ, ಮೀನುಗಾರಿಕೆ ಇಲಾಖೆ ಇದಕ್ಕೆ ಸಾಕಷ್ಟು ಬೆಂಬಲವನ್ನ ಕೊಡ್ಬೇಕು. ಈ ಕೃಷಿ ಮಾಡೋರ್ಗೆ ಏನಾದ್ರೂ ಆರ್ಥಿಕ ಸಹಾಯವನ್ನ ಇನ್ನೂ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು. ಎಲ್ಲ ಮೀನುಗಾರರ ಪರವಾಗಿ ಈ ರಿಕ್ವೆಸ್ಟ್ ಅನ್ನ ಮೀನುಗಾರಿಕೆ ಇಲಾಖೆ ಮುಂದೆ ಇಡ್ತಾ, ಸೊ ಈ ಕೃಷಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡು ಬಹಳ ವಿಶೇಷ ಅನ್ಸತ್ತೆ. ಯಾಕಂದ್ರೆ ಬಯಲುಸೀಮೆ ಭಾಗದಲ್ಲಿ ಇರೋರ್ಗೆ ಇದ್ರ ಬಗ್ಗೆ ಗೊತ್ತೂ ಇರಲ್ಲ, ಈ ತರ ಒಂದು ಕೃಷಿ ಮಾಡ್ತಾರೆ ಅಂತ ಗೊತ್ತೂ ಇರಲ್ಲ. ಫಾರ್ ಎಕ್ಸಾಂಪಲ್ ನನಗೆ ಗೊತ್ತಿರ್ಲಿಲ್ಲ, ಅದನ್ನ ತಿಂತಾರೆ ಅನ್ನೋದು ಗೊತ್ತಿರ್ಲಿಲ್ಲ. ಇವತ್ತು ನನಗೂ ಒಂದಷ್ಟು ಇನ್ಫಾರ್ಮೇಶನ್ ಸಿಕ್ತು. ಈ ಸಂಚಿಕೆ ಬಹಳಷ್ಟು ಇನ್ಫಾರ್ಮೇಟಿವ್ ಆಗಿತ್ತು ಅಂತ ನಾನು ಭಾವಿಸ್ತೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.